ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಅಡಿಕೆ ತೋಟಕ್ಕೆ ಸಮಸ್ಯೆ ಕೊಡುವಂತಹ ರೋಗ ಅಂತ ಹೇಳಿದರೆ ಕೊಳೆ ರೋಗ. ಇದು ಹೆಚ್ಚಿನವರಿಗೆಲ್ಲ ಅಡಿಕೆ ಕೃಷಿಕರಿಗೆ ಗೊತ್ತಿದೆ. ಇದು ಬರುವುದು ಯಾವುದರಿಂದ? ಒಂದು ಶಿಲೀಂಧ್ರದಿಂದ, ಪೈಟೋಪ್ತೆರಾ ಅಂತ ಹೇಳುವ ಒಂದು ಶಿಲೀಂಧ್ರದಿಂದ ಈ ರೋಗ ಬರ್ತದೆ ಸ್ನೇಹಿತರೆ. ಈ ಅಡಿಕೆ ಕೃಷಿಕರಿಗೆ ಮಳೆಗಾಲ ಪ್ರಾರಂಭ ಆಯ್ತಂತ ಹೇಳಿದರೆ ದೊಡ್ಡ ತಲೆನೋವಿನ ಕೆಲಸ ಏನಂತ ಹೇಳಿದರೆ ಇದೇ ರೋಗಕ್ಕೆ ಮದ್ದು ಹೊಡೆಯುವಂಥದ್ದು. ಕೂಲಿ ಆಳುಗಳ ಸಮಸ್ಯೆ ಇರ್ತದೆ, ಆಮೇಲೆ ಗುಣಮಟ್ಟದ ಮೈಲ್ತುತ್ತು ಸಿಗುವ ಸಮಸ್ಯೆ ಇರ್ತದೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ಮಳೆ ಬರುವಾಗ ಮದ್ದು ಹೊಡೆಯುವುದು ಕೂಡ ಅಷ್ಟೇ ಒಂದು ಸವಾಲಿನ ಕೆಲಸ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಈಗಾಗಲೇ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನ ಎಲ್ಲ ಕೃಷಿಕರು ಒಂದು ಸಲ ಅಥವಾ ಎರಡು ಸಲ ಈಗ ಮದ್ದು ಹೊಡೆದಾಗಿದೆ. ಆದರೆ ಒಮ್ಮೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಸೋಲಿಗೆ ಅಂತ ಇರಬಹುದು, ಯಾವ ಕಾರಣಕ್ಕೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವು ಸಲ ಈ ರೋಗದ ಗಂಭೀರತೆ ಅಥವಾ ಕೆಲವು ತೋಟಕ್ಕೆ ಇದರ ತೀವ್ರತೆ ಹೆಚ್ಚಿರ್ತದೆ. ಹೀಗಾದಾಗ ಏನಾಗ್ತದೆ, ಕೆಲವು ಮದ್ದು ಬಿಟ್ಟು 10-15 ದಿವಸ ಆದ ಕೂಡಲೇ ರೋಗದ ದಾಳಿ ಆಗಿರ್ತದೆ. ಕೆಲವು ಕೃಷಿಕರಿಗೆ ಇದನ್ನು ಗುರುತಿಸುವುದು ಗೊತ್ತಿರುವುದಿಲ್ಲ ಸ್ನೇಹಿತರೆ, ಅದು ಕೊಳೆ ರೋಗವ ಏನು ಕತೆ ಅಂತ. ಇದನ್ನು ಗುರುತಿಸುವುದು ಹೇಗೆ ಅಂತ ಹೇಳಿದರೆ, ನೋಡಿ ಇಲ್ಲಿ ಈಗ ನಮ್ಮ ತೋಟದಲ್ಲಿ ಹಣ್ಣು ಅಡಿಕೆ ಬಿದ್ದಿದೆ ನೋಡಿ. ಇದರ ಮೇಲ್ಮೈಯನ್ನು ನೀವು ನೋಡಿ, ಶುದ್ಧವಾಗಿರ್ತದೆ, ಯಾವುದೇ ಒಂದು ಸಮಸ್ಯೆ ಇಲ್ಲ ನೋಡಿ. ಹಾಗೆಯೇ ಇಲ್ಲಿ ಗಮನಿಸಿ, ಒಂದೆರಡು ಕಾಯಿ ಅಡಿಕೆ ಬಿದ್ದಿದೆ. ಇದು ಯಾವ ರೋಗದಿಂದ ಬಿದ್ದಿದೆ ಅಂತ ನಾವು ಗಮನಿಸುವುದಾದರೆ ನಮಗೆ ಹಾನಿಯಾಗುವುದು ಮುಖ್ಯವಾಗಿ ಸ್ನೇಹಿತರೆ ಕೊಳೆ ರೋಗದಿಂದ. ಆದರೆ ಇದನ್ನು ಕೊಳೆ ರೋಗ ಹೌದಾ ಅಲ್ವ ಅಂತ ಗುರುತಿಸುವುದು ಹೇಗೆ? ಅತ್ಯಂತ ಸುಲಭವಾಗಿ ಗುರುತಿಸ್ಬೋದು ಸ್ನೇಹಿತರೆ. ನೋಡಿ, ಈಗ ಬೇರೆ ಬೇರೆ ಸಮಯದಲ್ಲಿ ಬಿದ್ದಂತಹ ಎರಡು ಅಡಿಕೆ ಇದೆ ನನ್ನಲ್ಲಿ. ಇದು ಎಳೆಯ ಅಡಿಕೆ ಕಾಯಿಗಳು ನೋಡಿ, ಇದು ಈ ರೀತಿಯಾಗಿದೆ. ಅಂದರೆ ಇದು ಇದರ ರಸವೆಲ್ಲ ಹೋಗಿ ಇದು ಕೊಳೆತು ತುಂಬ ದಿನ ಆಗಿದೆ. ಇದು ಕೊಳೆ ರೋಗವಂತ ನೀವು ತಿಳಿದುಕೊಳ್ಬೇಕಾಗ್ತದೆ, ಅಥವಾ ಇದು ಕೊಳೆ ರೋಗದಿಂದ ಬಿದ್ದಿದೆ ಅಂತ ನೀವು ತಿಳಿದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಇಲ್ಲಿ ನಮಗೆ ಗುರುತು ಮಾಡೋದು ಹೇಗೆ ಅಂತ ಹೇಳಿದರೆ ಕೊಳೆ ರೋಗವನ್ನು, ಇದರ ಹೆಸರೇ ಕೊಳೆ ರೋಗ ಅಂತ ಹೇಳಿದರೆ ಕೊಳೆಯುವಂತಹ ರೋಗ. ಹಾಗಾಗಿ ನಮಗೆ ನಾವು ಒಂದು ಅಡಿಕೆ ಬಿದ್ದಿದ್ರೆ ಅದನ್ನು ಹೀಗೆ ಕೈಯಲ್ಲಿ ಹಿಡಿದಾಗ ಇದರ ಮೇಲ್ಮೈಯಲ್ಲಿ ಒಂದು ಲೋಳೆಯಂತಹ ಪದಾರ್ಥ ಬಂದಿರ್ತದೆ ಸ್ನೇಹಿತರೆ. ಅಂದರೆ ಕೊಳೆತಿರ್ತದೆ, ಈ ಮೇಲ್ಮಟ್ಟದ ಕವಚ ಕೊಳೆತಿರ್ತದೆ. ಇದು ನೋಡಿ, ಇದು ಕಾಯಿ ಅಡಿಕೆ ಬಿದ್ದಿದ್ರೂ ಕೂಡ ಎಷ್ಟು ಶುದ್ಧವಾಗಿದೆ ಅಂತ ನೋಡಿ. ಇದು ಎಳೆಯ ಅಡಿಕೆ, ಹಾಗಾಗಿ ಇದನ್ನು ನಾವು ಗ್ಯಾರಂಟಿಯಾಗಿ ಹೇಳ್ಬೋದು ಇದು ಕೊಳೆ ರೋಗದಿಂದ ಬಿದ್ದದ್ದು ಅಲ್ಲ ಅಂತ. ಹಾಗಾದರೆ ಇದು ನೋಡಿ, ಇದು ಸಹ ಬಿದ್ದು ತುಂಬ ದಿನ ಆಗಿದೆ. ಇದು ಈಗ ಆಲ್ರೆಡಿ ಕೊಳೆತ ರೀತಿಯಲ್ಲಿ ಇದೆ. ಆದ್ರೂ ಸ್ನೇಹಿತರೆ, ಇದು ಕೊಳೆ ರೋಗದಿಂದ ಬಿದ್ದಂಥ ಅಡಿಕೆ ಅಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ರೀತಿಯ ಲೋಳೆಯಂತಹ ಪದಾರ್ಥ ಇಲ್ಲ. ನಾವು ಕೊಳೆ ರೋಗದಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು ಏನಂತ ಹೇಳಿದರೆ, ಅಡಿಕೆಯ ಮೇಲೆ ಲೋಳೆಯಂತಹ ಪದಾರ್ಥ ಅಥವಾ ಮುಟ್ಟುವಾಗ ಜಾರ್ತದೆ, ಒಂದು ರೀತಿಯ ಅಂಟಿನಂತಹ ಪದಾರ್ಥ ಅದರಲ್ಲಿ ಸೇರ್ಪಡೆ ಆಗಿರ್ತದೆ. ಇನ್ನೊಂದು ವಿಷಯ ಏನು ಗೊತ್ತಾ ಸ್ನೇಹಿತರೆ, ಕೊಳೆ ರೋಗ ದಾಳಿ ಆದರೆ ಅಡಿಕೆ ಗಿಡಗಳಿಂದ ಹೆಚ್ಚಿನ ಅಡಿಕೆಗಳು ಬೀಳುವುದಿಲ್ಲ, ಅದು ಗಿಡಗಳಲ್ಲಿಯೇ ಅಂಟಿಕೊಂಡಿರ್ತದೆ. ಅಂದರೆ ಕೆಳಗೆ ಬಿದ್ದರೆ ಗುರುತು ಮಾಡ್ಬೋದು ಬೇಗದಲ್ಲಿ, ಸುಲಭದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಕೂಡ ಕಾಯಿ ಅಡಿಕೆ ಬಿದ್ದಿದೆ. ಇದನ್ನು ಗಮನಿಸಿ, ಇದು ಕೊಳೆ ರೋಗದಿಂದ ಬಿದ್ದಿದೆ ಇಲ್ವ ಅಂತ ಇಲ್ಲಿ ನಿಮಗೆ ಸೂಕ್ಷ್ಮವಾಗಿ ನಾವು ಪರಿಶೀಲನೆ ಮಾಡ್ಬೋದು ನೋಡಿ.
ಇಲ್ಲಿ ನಿಮಗೆ ಕಾಯಿ ಕಾಣ್ತದೆ ನೋಡಿ, ಶುದ್ಧವಾಗಿದೆ ಕಾಯಿ. ಸುಲಭವಾಗಿ ಹೇಳ್ಬೋದು ಇದು ಕೊಳೆ ರೋಗದಿಂದ ಬಿದ್ದದ್ದು ಅಲ್ಲ ಅಂತ. ಹೀಗೆ ಸ್ನೇಹಿತರೆ, ನಾವು ನಮಗೆ ಕೊಳೆ ರೋಗದಿಂದ ಬಿದ್ದ ಅಡಿಕೆಯ ಗುರುತು ಬೇಗ ಸಿಗಬೇಕು. ಹಾಗಾದರೆ ನಾವು ಪರಿಣಾಮಕಾರಿಯಾಗಿ ಅದನ್ನು ನಿಯಂತ್ರಣ ಮಾಡಬಹುದು.
ಒಂದು ವೇಳೆ ಕೊಳೆ ರೋಗದಿಂದ ನಮ್ಮ ಅಡಿಕೆ ಬಿದ್ದಿದ್ದರೆ ಏನು ಮಾಡೋದು? ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ, ನಾವು ಮದ್ದನ್ನು ಸರಿಯಾಗಿ ಬಿಡದಿದ್ದರ ಪರಿಣಾಮವೋ ಅಥವಾ ಕೆಲವು ಕಡೆ ಗೊನೆಗಳು ಇಕ್ಕಟ್ಟಾಗಿದ್ದರೆ ಅಲ್ಲಿ ಮದ್ದು ತಲುಪಿರುವುದಿಲ್ಲ, ಹಾಗೆಯೋ ಏನೋ ಒಂದು ಕಾರಣದಿಂದ ಮದ್ದು ಬಿಟ್ಟು 10-15 ದಿನದ ಒಳಗಡೆನೇ ಕೊಳೆ ರೋಗ ತೋಟಕ್ಕೆ ಬರ್ತದೆ. ಹೀಗೆ ಆದಾಗ ಏನು ಮಾಡಲಿಕ್ಕೂ ಆಗುವುದಿಲ್ಲ. ಯಾಕಂತ ಹೇಳಿದರೆ ನಮಗೆ ಆ ಕ್ಷಣಕ್ಕೆ ಮದ್ದು ಬಿಡುವವರು ಸಿಗುವುದಿಲ್ಲ ಒಂದನೇದಾಗಿ. ಎರಡನೇದಾಗಿ ನಾವು ಯಾವುದೇ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುವುದಿಲ್ಲ. ಹೀಗೆಲ್ಲ ತುಂಬ ಸಮಸ್ಯೆಗಳಾದರೆ ಈ ಕೊಳೆ ರೋಗ ಅತಿ ಬೇಗ ನಮ್ಮ ಎಲ್ಲ ಗಿಡಗಳಿಗೂ ವ್ಯಾಪಿಸ್ತದೆ. ಅಂದರೆ ಇದು ಈ ಶಿಲೀಂಧ್ರವಾದ ಕಾರಣ ಇದು ಗಾಳಿಯಲ್ಲಿಯೂ ಹರಡ್ತದೆ, ಮತ್ತು ಇದಕ್ಕೆ ಕೆಲವು ನೊಣಗಳು ಬರ್ತದೆ. ಈ ನೊಣಗಳು ಅತಿ ಬೇಗ ಬೇರೆ ಬೇರೆ ಗಿಡಗಳ ಮೇಲೆ ಕೂತ್ಕೊಂಡು ಈ ರೋಗಗ್ರಸ್ತ ಅಡಿಕೆಯ ಮೇಲೆ ಕೂತು ಪುನಃ ಬೇರೆ ಗಿಡದ ಮೇಲೆ ಕೂತ್ರೆ ಅಲ್ಲಿಗೂ ಅದು ಹರಡ್ತದೆ. ಹಾಗಾಗಿ ನಾವು ಏನು ಮಾಡಬೇಕಾಗ್ತದೆ ಸ್ನೇಹಿತರೆ, ಇದಕ್ಕೆ ಒಂದು ಸರಳ ಉಪಾಯ ಇದೆ. ನಾವು 1 kg ಮೈಲುತುತ್ತನ್ನು ಒಂದು 10 ಲೀಟರ್ ನೀರಿನಲ್ಲಿ ಮೊದಲೇ ಕರಗಿಸಿ ಇಟ್ಟುಕೊಳ್ಬೇಕು. ಇದು ನಮಗೆ ಎಮರ್ಜೆನ್ಸಿಗೆ ಅಂತ ಉಪಯೋಗ ಆಗಲಿಕ್ಕೆ. ಒಂದು ವೇಳೆ ನಮ್ಮ ತೋಟದಲ್ಲಿ ಕೊಳೆ ರೋಗದ ಲಕ್ಷಣಗಳು ಕಂಡುಬಂದರೆ 1 kg ಸುಣ್ಣವನ್ನು 10 ಲೀಟರ್ ನೀರಿನಲ್ಲಿ ಕರಗಿಸಿಕೊಂಡು ನಾವು ಒಂದು ಡ್ರಮ್ಮಿಗೆ ಒಂದು 20 ಲೀಟರ್ ನೀರು ಹಾಕಬೇಕು. ಈ 10 ಲೀಟ್ರು ಮೈಲ್ತುತ್ತದ ನೀರು, 10 ಲೀಟ್ರು ಸುಣ್ಣದ ನೀರು ಮತ್ತು 20 ಲೀಟ್ರು ನೀರು ಸೇರಿ ಒಟ್ಟಿಗೆ 40 ಲೀಟ್ರ್ ಆಗ್ತದೆ ಸ್ನೇಹಿತರೆ. ಆದರೆ ನಾವು ಮಾಮೂಲು ಬೋರ್ಡ್ ದ್ರಾವಣ ಮಾಡುವುದು ಹೇಗೆ? 1 kg ಮೈಲುತುತ್ತು, 1 kg ಸುಣ್ಣವನ್ನು 100 ಲೀಟರ್ ನೀರಿನಲ್ಲಿ ನಾವು ಮಿಕ್ಸ್ ಮಾಡ್ತೇವೆ. ಇದು ಸಾಧಾರಣವಾಗಿ ಮಾಮೂಲಾಗಿ ನಾವು ಸ್ಪ್ರೇ ಮಾಡುವಾಗ ಮಾಡುವಂತಹ ವಿಧಾನ. ಆದರೆ ಈಗ ಆ ಪ್ರಮಾಣದ ಪವರ್ ಸಾಕಾಗುವುದಿಲ್ಲ ಸ್ನೇಹಿತರೆ. ಮದ್ದು ತುಂಬ ಸ್ಟ್ರಾಂಗ್ ಆಗಿರಬೇಕು. ಹೀಗೆ ಮಾಡುವಾಗ ನಾವು ನೀರನ್ನು ಕಮ್ಮಿ ಹಾಕಬೇಕಾಗ್ತದೆ. ಯಾಕಂತ ಹೇಳಿದರೆ ನಾವು ಈ ಕೊಳೆ ರೋಗದ ಶಿಲೀಂಧ್ರಗಳನ್ನು ಎಷ್ಟು ಬೇಗ ನಾಶ ಮಾಡಲಿಕ್ಕೆ ಆಗ್ತದೋ ಅಷ್ಟು ಬೇಗ ನಾಶ ಮಾಡಿದಷ್ಟು ನಮ್ಮ ತೋಟದ ಬಾಕಿ ಉಳಿದ ಗಿಡಗಳಿಗೆ ಪಸರಿಸುವುದು ಕಡಿಮೆ ಆಗ್ತದೆ. ನಾವು ಏನು ಮಾಡಬೇಕು? ಕೆಲಸಗಾರರನ್ನು ನಂಬಿ ಕೂತ್ರೆ ಆಗುವುದಿಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ನಮಗೆ ಸಾಧ್ಯವಾದಷ್ಟು ಬೇಕಾದ ಮದ್ದು ಬಿಡಲಿಕ್ಕೆ ಬೇಕಾಗುವಂತಹ ದೋಟಿಗಳಿದೆ ಅಥವಾ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಇದನ್ನೆಲ್ಲ ಉಪಯೋಗಿಸಿಕೊಂಡು ಯಾವ ಗಿಡಕ್ಕೆ ರೋಗ ಬಂದಿದೆ ಆ ಗಿಡದ ಸುತ್ತಮುತ್ತಲಿನ ಗಿಡಕ್ಕೆ ಒಂದು 10-20 ಗಿಡಕ್ಕೆ ಸೇರಿಸಿಕೊಂಡು ಮದ್ದನ್ನು ಸ್ಪ್ರೇ ಮಾಡಬೇಕು ಸ್ನೇಹಿತರೆ, ಅತ್ಯಂತ ಬೇಗ. ಯಾಕಂತ ಹೇಳಿದರೆ ಒಂದೊಂದು ದಿನವೂ ಕೂಡ ಅಲ್ಲಿ ಮುಖ್ಯವಾಗಿರ್ತದೆ. ಇಲ್ಲದಿದ್ದರೆ ಎಲ್ಲ ತೋಟಗಳಿಗೂ ಹರಡುವಂಥ ಸಾಧ್ಯತೆ ಇರ್ತದೆ. ನಾವು ಅಡಿಕೆ ರೋಗ ಪೀಡಿತ ಗಿಡವನ್ನು ಸೇರಿಸಿಕೊಂಡು ಸುತ್ತಮುತ್ತಲಿನ ಒಂದು 10 ಗಿಡಕ್ಕೆ ಚೆನ್ನಾಗಿ ಮದ್ದನ್ನು ಗೊನೆಗಳೆಲ್ಲ ಒದ್ದೆಯಾಗುವಂತೆ ಮದ್ದನ್ನು ಸ್ಪ್ರೇ ಮಾಡಿದರೆ ಆ ರೋಗವನ್ನು ನಾವೊಂದು 100% ನಿಯಂತ್ರಣ ಮಾಡಬಹುದು ಸ್ನೇಹಿತರೆ. ನಮಗೆ ಕೊಳೆ ರೋಗ ಬಂದದ್ದು ಗೊತ್ತಾಗಬೇಕು. ಒಂದನೇದಾಗಿ ನಾವು ಮೈಲುತ್ತ ದ್ರಾವಣವನ್ನು ರೆಡಿ ಮಾಡಿ ಇಟ್ಟುಕೊಂಡಿರಬೇಕು ಸೇಫ್ಟಿಗಂತ. ಹೀಗೆಲ್ಲ ಮಾಡ್ತಾ ನಾವು ಕೃಷಿಯನ್ನು ಮಾಡಿದರೆ ಕೊಳೆ ರೋಗದಿಂದ ಮುಕ್ತಿಯನ್ನು ಪಡೆಯಬಹುದು ಸ್ನೇಹಿತರೆ. ಇಲ್ಲದಿದ್ದರೆ ನಾನು ನೋಡಿದ್ದೇನೆ, ತುಂಬ ಕೃಷಿಕರು ಕೊಳೆ ರೋಗ ಬಂದಿರ್ತದೆ, ಅವರು ಲೆಕ್ಕ ಹಾಕಿರ್ತಾರೆ, ನಾನು ಮದ್ದು ಬಿಟ್ಟು 15 ದಿನ ಆಯಿತು, ಇನ್ನೂ 10-20 ದಿನ ಯಾವುದೇ ಟೆನ್ಷನ್ ಇಲ್ಲ ಅಂತ ತೋಟದ ಕಡೆ ಮುಖವೇ ಮಾಡಿರುವುದಿಲ್ಲ. ಆದರೆ ತೋಟದಲ್ಲಿ ಕೆಲವು ಸಲ ಈ ಮದ್ದು ಬಿಡುವವರ ಗಡಿಬಿಡಿಯಿಂದಲೂ ಕೆಲವು ಅಡಿಕೆ ಗಿಡಗಳು ಬಾಕಿಯಾಗಿರ್ತದೆ, ನಮಗೆ ಗೊತ್ತೇ ಆಗಿರುವುದಿಲ್ಲ, ಅದಕ್ಕೆ ಮದ್ದು ಬಿಟ್ಟಿದೆ ಇಲ್ವ ಅಂತ ಗೊತ್ತೇ ಆಗಿರುವುದಿಲ್ಲ. ಆದರೆ ಈ ಕೊಳೆ ರೋಗದ ಫಂಗಸ್ಗಳು ನೇರವಾಗಿ ಅದಕ್ಕೆ ಅಟ್ಯಾಕ್ ಮಾಡಿರ್ತದೆ. ಹಾಗಾಗಿ ನಾವು ತೋಟವನ್ನು ಆವಾಗ ಆವಾಗ ಹೋಗಿ ಪರಿಶೀಲನೆ ಮಾಡ್ತಾ ಇರಬೇಕಾಗ್ತದೆ ಮಳೆಗಾಲ ಮುಗಿಯವರೆಗೆ. ಹೀಗೆ ಮಾಡಿದರೆ ಮಾತ್ರ ನಾವು ಯಶಸ್ವಿಯಾಗಿ ಕೊಳೆ ರೋಗವನ್ನು ಒಂದು ಹಂತಕ್ಕೆ ನಿರ್ಮೂಲನೆ ಮಾಡ್ಬೋದು ಸ್ನೇಹಿತರೆ. ಇಲ್ಲದಿದ್ದರೆ ಈ ದುಬಾರಿಯಾದಂತಹ ಅಡಿಕೆ ಒಳ್ಳೆಯ ಬೆಲೆ ಇದೆ, ಇಷ್ಟೆಲ್ಲ ಇರುವಾಗ ನಾವು ಸುಲಭವಾಗಿ ಅಡಿಕೆಯ ಫಸಲನ್ನು ಕಳೆದುಕೊಳ್ಳುವಂತಹ ಒಂದು ರೋಗ ಅಂತ ಹೇಳಿದರೆ ಅದು ಕೊಳೆ ರೋಗ ಸ್ನೇಹಿತರೆ. ಹೀಗೆಲ್ಲ ನಾವು ಕೃಷಿಯಲ್ಲಿ ವೈಜ್ಞಾನಿಕವಾಗಿ ಮತ್ತು ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಹೀಗೆಲ್ಲ ಮಾಡಿದರೆ ಕೃಷಿಯಲ್ಲಿ ನಾವು ಯಾವಾಗಲೂ ಲಾಭವನ್ನು ಪಡಿಬೋದು. ಈ ಕೊಳೆ ರೋಗ ಪೀಡಿತ ಗಿಡದಿಂದ ಅದರ ಫಂಗಸ್ಗಳು, ರೋಗಾಣುಗಳು ಇನ್ನೊಂದು ಗಿಡಕ್ಕೆ ಸುಲಭವಾಗಿ ಪ್ರಸಾರ ಮಾಡುವುದು ಒಂದು ಗಾಳಿ. ಆದರೆ ಅದಕ್ಕಿಂತ ಹೆಚ್ಚು ಸ್ನೇಹಿತರೆ ಒಂದು ನೊಣ ಬರ್ತದೆ, ಅದಕ್ಕೆ ಸಣ್ಣ ಗಾತ್ರದ ನೊಣ. ಈ ಕೊಳೆ ರೋಗ ಪೀಡಿತ ಗಿಡಗಳನ್ನು ಸುಲಭವಾಗಿ ಗುರುತಿಸಲಿಕ್ಕೆ ಇದು ಒಂದು ಸಹಾಯ ಆಗ್ತದೆ. ಯಾವ ಗಿಡದ ಹತ್ತಿರ ಜಾಸ್ತಿ ನೊಣಗಳು ಹಾರಾಡ್ತಾ ಇರ್ತದೋ ಅದಕ್ಕೆ ಕೊಳೆ ರೋಗ ಬಂದಿದೆ ಅಂತಲೂ ನಾವು ಸಾಧಾರಣವಾಗಿ ಗುರುತಿಸಬಹುದು. ಹಾಗಾಗಿ ಈ ನೊಣಗಳಿರುವಂಥ ಗಿಡಗಳಿಗೆ ನಾವು ಅತಿ ಹೆಚ್ಚು ಮದ್ದನ್ನು ಸ್ಪ್ರೇ ಮಾಡಿದರೆ ತುಂಬ ಸುಲಭವಾಗಿ ನಿಯಂತ್ರಣ ಮಾಡಬಹುದು ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.